Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಪ್ಲಾನ್ ಮಾಡಿ ಕಾವೇರಿ ಮರ್ಯಾದೆ ತೆಗ್ದಿರ್ತಾರೆ. ಅವ್ರು ಆಸೆ ಪಡೋ ತರನೇ ಸ್ಕೂಲ್ ಮಕ್ಕಳು ಕೂಡ ಕಾವೇರಿಗೆ ಬೈದು ಕ್ಲಾಸಿಂದ ಹೋಗ್ಬಿಡ್ತಾರೆ. ಕೊನೆಗೆ ಬೋರ್ಡ್ ಮೀಟಿಂಗ್ ಇದೆ, ಬನ್ನಿ ಎಲ್ರೂ ಮಾತಾಡ್ಬೇಕಂತ ಎಲ್ರೂ ರೂಮಿಗೆ ಕರೆಸ್ತಾರೆ. ನೋಡ್ ಕಾವೇರಿ, ನಿನ್ನಿಂದ ನಮ್ ಸ್ಕೂಲ್ಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮಕ್ಳು ಕೂಡ ಇವಾಗ ನಿನ್ ಪಾಠ ಕೇಳಕ್ ರೆಡಿ ಇಲ್ಲ. ಹಾಗೆ ಮಕ್ಳು ಪೇರೆಂಟ್ಸ್ ಕೂಡ ನಮ್ ಸ್ಕೂಲ್ ಬಗ್ಗೆ ಕೆಟ್ಟದಾಗ್ ಮಾತಾಡೋಕು ಮುಂಚೆ ನೀನೇ ರಿಸೈನ್ ಮಾಡಿ ಹೊರಟೋಗು. ನಿನ್ಗೆ ಎರಡು ಆಪ್ಷನ್ ಇದೆ, ಇಲ್ಲ ನಾವೇ ತೆಗಿತೀವಿ, ಇಲ್ಲ ನೀನೇ ರೆಸಿಗ್ನೇಷನ್ ಕೊಡ್ಬೋದು ಅಂತ ರವಿ ಹೇಳ್ತಾನೆ. ಕಾವೇರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅಗಸ್ತ್ಯನ್ ಮುಖ ನೋಡ್ತಾರೆ. ಅಗಸ್ತ್ಯ ಕೂಡ ಏನ್ ಮಾತಾಡದೆ ಕುಂತಿರ್ತಾನೆ. ಈ ಕಡೆ ಅಜ್ಜಿ ಕೂಡ ಏನ್ ಪ್ಲಾನ್ ಮಾಡ್ಬೇಕಂತ ಗೊತ್ತಾಗದೆ ಏನ್ ಮಾತಾಡ್ಬೇಕಂತ ಗೊತ್ತಾಗದೆ ಸುಮ್ನೆ ಕುಂತಿರ್ತಾರೆ. ಕೊನೆಗೆ ಕಾವೇರಿಗೆ ಬೇರೆ ದಾರಿ ಇಲ್ದೆ ಪೆನ್ ಎತ್ಕೊಂಡು ರೆಸಿಗ್ನೇಷನ್ ಲೆಟರ್ಗೆ ಸೈನ್ ಮಾಡಕ್ಕೆ ಅಂತ ಹೋಗ್ತಾಳೆ. ಅಷ್ಟ್ರಲ್ಲಿ ಅಜ್ಜಿ ಅವ್ರು ಹೇಳಿದ್ರು ಅಂತ ನೀನ್ ಎಲ್ಲಾನು ಒಪ್ಕೋಬೇಕಾಗಿಲ್ಲ, ನಿನ್ಗೇನಾದ್ರೂ ಹೇಳೋದಿದ್ರೆ ಹೇಳಮ್ಮ ಅಂತ ಹೇಳ್ತಾರೆ. ಅವ್ರಿಗೆ ಹೇಳೋಕ್ ಏನಿದೆ ಇಷ್ಟೆಲ್ಲ ಆದ್ಮೇಲೆ? ಅವ್ರು ಸುಮ್ನೆ ಇದಾರೆ ಅಂತಂದ್ರೆ ಅವ್ರು ತಪ್ಪು ಮಾಡಿದಾರೆ ಅಂತ ಅರ್ಥ, ಅವ್ರ ತಪ್ಪನ ಅವ್ರು ಒಪ್ಕೊಂಡಿದ್ದಾರೆ ಅಂತಾನೂ ಅರ್ಥ ಆಗುತ್ತೆ. ಸೊ ಅವ್ರಿಗೆ ಬೇರೆ ಆಪ್ಷನೇ ಇಲ್ಲ, ಅವ್ರು ಈಗ ರಿಸೈನ್ ಮಾಡಿ ಹೋಗ್ತಾರೆ ಅಲ್ವಾ ಕಾವೇರಿ ಟೀಚರ್ ಅಂತ ಕಾವೇರಿಗೆ ಇನ್ನೊಬ್ರು ಟೀಚರ್ ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಇನ್ನೇನಿದೆ ಅಂತ ಹೇಳಿ ಕಾವೇರಿ ತುಂಬಾನೇ ಬೇಜಾರಾಗಿ ಸೈನ್ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಎಲ್ಲ ಮುಗಿಸ್ಕೊಂಡು ತುಂಬಾನೇ ಖುಷಿಯಾಗಿ ವಿವೇಕ್ ಮನೆಗ್ ಬಂದು ಎಲ್ಲಾನು ವೃಂದ ಹತ್ರ ಹೇಳ್ತಾನೆ. ಬ್ರೋ, ನನ್ಗಂತೂ ಇವಾಗ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, I am really happy. ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ನನ್ ಕೈಲಿ ಹೇಳಕ್ಕೆ ಆಗ್ತಾ ಇಲ್ಲ. ನಾವ್ ಅನ್ಕೊಂಡಾಗೆ ಎಲ್ಲಾ ಪ್ಲಾನ್ ನೀನ್ ಕ್ಲೀನ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ಯಾ, thank you bro, thank you so much ಅಂತ ವೃಂದ ವಿವೇಕ್ ಹತ್ರ ಹೇಳ್ಕೊಂಡು ತುಂಬಾನೇ ಖುಷಿಯಾಗಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.